ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರು ಎಲ್ಲ ಸೇರಿ ನಾವು ಹೋಗಿ ಕರೆದು, ಅವರು ಸಮಯ ಸಿಕ್ಕಾಗ ಬಂದು ನಾನು ಅಟೆಂಡ್ ಮಾಡ್ತೀನಿ, ನಿಮ್ಮ ಕಾರ್ಯಕ್ರಮವೇ ನಮ್ಮ ಕಾರ್ಯಕ್ರಮ ಅಂತ ಹೇಳಿ ನಮ್ಮ KP travel ಮಾಲೀಕರಾದಂಥ ಪ್ರಭಾಕರ್ ಅಣ್ಣವ್ರಿಗೆ, ನಮ್ಮ ನಂಗ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಧರ್ ಅವರಿಗೆ ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ಹೇಳಿ ಕಳಿಸಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತಾ, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಒಂದಿಷ್ಟ, ಕೆಲವ್ರ ಹೆಸರು ಗೊತ್ತಿದೆ, ಕೆಲವ್ರ ಹೆಸರು ಗೊತ್ತಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಳ್ಳೋದು ಬೇಡ. ಈ ಗಣ್ಯ ವ್ಯಕ್ತಿಗೆ ಎಲ್ರಿಗೂ ಒಂದಿಷ್ಟ ನನ್ನ ನಾಲ್ಕು ಮಾತುಗಳಕ್ಕೆ. ಬಂಧುಗಳೇ, ಈ ಸ್ಕೂಲು ಪ್ರಾರಂಭದ ದಿನಗಳನ್ನ ನಾಲ್ಕು ನೆನೆಸ್ಕೋಬೇಕು. ಇಷ್ಟೊತ್ತು ಹೇಳ್ತಾ ಇದ್ರು ರಾಮಚಂದ್ರಣ್ಣವ್ರ ಕೃಷಿ ಎಷ್ಟಿದೆ ಅಂತ. ನಾವು ಅವ್ರ ಜೊತೆಯಲ್ಲೇ ಇದ್ದು ಈ ಸ್ಕೂಲ್ ಇಂಪ್ರೂವ್ ಆಗ್ಬೇಕು ಅಂತ ಬಹಳ ಕಷ್ಟಪಟ್ಟಿರೋರು. ಈ ಭಾಗದಲ್ಲಿ ಒಂದೇ ಒಂದು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಯಾವ್ದಂದ್ರೆ ನಮ್ಮ ರಾಮಚಂದ್ರಣ್ಣವರ ವಿವೇಕಾನಂದ ಸ್ಕೂಲ್. ಆವಾಗ ಪೋಷಕರಿಗೆ ಅಷ್ಟು ಇಂಗ್ಲಿಷ್ ಮೀಡಿಯಂ ಅಂದ್ರೆ ಗೊತ್ತಾಗ್ತಾ ಇಲ್ಲ. ಏನು ಹೋಗ್ಲಿ ಅಂತ ಬಂದು ಊರ್ ಊರಿಗೂ ಹೋಗಿ, ಹಳ್ಳಿ ಹಳ್ಳಿಗೆ ಹೋಗಿ, ರಾಮಚಂದ್ರಣ್ಣ ಅವರು ಟೀಮ್ ಎಲ್ಲಾನು ಪ್ರತಿಯೊಂದು ಹಳ್ಳಿಗೆ ಭೇಟಿ ಕೊಟ್ಟು ಬಹಳ ಕಷ್ಟಪಟ್ಟು ಬಹಳ ರಿಸ್ಕ್ ತಗೊಂಡು ಇಷ್ಟು ಮಾತ್ರ ಇಂಪ್ರೂವ್ ಮಾಡಿಕೊಟ್ಟಿರೋ ರಾಮಚಂದ್ರಣ್ಣ ಅವರು. ಅದೇ ರೀತಿ ಈ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂಥ ದಿವಂಗತ ಆಲಂಗೂರ್ ಸೀನಣ್ಣವ್ರನ್ನು ನೆನೆಸ್ಕೋಬೇಕು. ಅದೇ ರೀತಿ ನಮ್ಮ ದಿವಂಗತರಾಗಿರಂತ ನಮ್ಮ ಆರ್ ವೆಂಕಟರಾಮಯ್ಯನವರು ನೆನೆಸ್ಕೋಬೇಕು. ನಮ್ಮ ರಾಮಚಂದ್ರಣ್ಣ ಅವರು ಹೇಳ್ತಾರೇನೋ ಅಂದ್ಕೊಂಡೇ ಇದ್ದೆ ನಾನು. ಅವರು ಒಂದೊಂದು ತರಗತಿಗೆ ಇಷ್ಟು ಇಷ್ಟು ಇವಾಗ ಇದ್ದಂಗೆ ಈಸಿ ಇಲ್ಲ. ಅವಾಗ ಒಂದೊಂದು ಸೆಕ್ಷನ್ ಮಾಡ್ಬೇಕಾದ್ರೆ, ಒಂದೊಂದು ಇದು ಮಾಡ್ಬೇಕಾದ್ರೆ ಬಹಳ ರಿಸ್ಕ್ ಇತ್ತು. ಈಗೇನು ಇವತ್ತು ಅರ್ಜಿ ತಗೊಂಡ್ಬಿಟ್ರೆ ನಾಳೆ ಪರ್ಮಿಷನ್ ಕೊಟ್ಬಿಡ್ತಾ ಇದ್ದಾರೆ ಅವ್ರಿಗೆ. ಅದೇ ರೀತಿ ನಮ್ಮ ಅವರೆಲ್ಲ ಕಷ್ಟಪಟ್ಟಿದ್ದಕ್ಕೆ ಈ ಸ್ಕೂಲು ಈ ಮಟ್ಟಕ್ಕೆ ಬಂದಿದೆ. ಅವರ ಶ್ರಮೆಯನ್ನ ಇನ್ನ ನಮ್ಮ ಸಿಬ್ಬಂದಿ ವರ್ಗದವರಿಗೆ ಒಂದು ಕಿವಿ ಮಾತು, ಅವರ ಶ್ರಮವನ್ನ ವೃಥಾಪಡಿಸಲ್ಲ ಅಂತ ನಮಗೆ ಗೊತ್ತಿದೆ. ಈಗ ನಿಮ್ಮ ಶ್ರಮ ಎಷ್ಟಿದೆಯೋ ಸ್ಕೂಲು ಮಕ್ಕಳ ಶ್ರಮೇನೂ ಅಷ್ಟೇ ಇರುತ್ತೆ, ಅಷ್ಟೇ ಇಂಪ್ರೂವ್ ಆಗ್ತಾರೆ. ಈಗ ನೀವು ಏನ್ ಹೇಳಿದ್ರೆ ಅದನ್ನು ಕೇಳ್ತಾರೆ ಹುಡುಗರು. ದಯವಿಟ್ಟು ಒಳ್ಳೆ ಮಾರ್ಗದರ್ಶನ, ಒಳ್ಳೆ ಇದು, ಒಂದು ಸ್ಕೂಲ್ಗಿಂತ ಒಂದು ಸ್ಕೂಲು ಚಾಲೆಂಜ್ ಆಗಿ ತಗೊಂಡು, ಈ ಸ್ಕೂಲ್ ಯಾವಾಗ್ಲೂ ಹಿಂದೆ ಬಿದ್ದಿಲ್ಲ.
ಈ ಸ್ಕೂಲ್ ಯಾವಾಗೂ ಹಿಂದೆ ಬಿದ್ದಿಲ್ಲ. ನಿಮ್ಮ ಸೇವೆ ಎಷ್ಟು ಮಾಡ್ತಾರೋ ಅಷ್ಟು ಈ ದೇಶದ ಪ್ರಧಾನಿ ಮಾಡ್ಬೋದು, ಈ ದೇಶದ ಒಳ್ಳೆ ಸೈನಿಕನ ಮಾಡ್ಬೋದು, IAS, IPS ಎಲ್ಲ ನಿಮ್ಮ ಕೈಯಲ್ಲಿದೆ. ಪೋಷಕರ ಕೈಯಲ್ಲೇನಿದೆ ಅಂತ ನೀವು ಹೇಳ್ತೀರ ಅಷ್ಟೇ, ಪೋಷಕರ ಕೈಯಲ್ಲೇನೂ ಇಲ್ಲ. ಅವ್ರದ್ದೇ ಆದಷ್ಟೇ ಅಂತ ಅವ್ರಿಗೆ ಜವಾಬ್ದಾರಿ ಇರುತ್ತೆ, ಅವ್ರು ಮಾಡ್ಕೊಂತಾರೆ ಪೋಷಕರು. ಈ ಶಿಕ್ಷಕ ವೃಂದದವರು ಏನ್ ತಯಾರು ಮಾಡ್ಬೋದ್ರೋ ಮಾಡ್ಬೋದು, ಅದರಲ್ಲೇನು ಎರಡನೇ ಮಾತು. ಈ ದೇಶದ ಪ್ರಧಾನಮಂತ್ರಿನ ಆಗ್ಬೋದು, ಈ ದೇಶದ ಸೈನಿಕ ಆಗ್ಬೋದು, IAS, IPS ಎಲ್ಲ ಮಾಡ್ಬೋದು, ಎಲ್ಲ ನಿಮ್ಮ ಕೈಯಲ್ಲೇ ಇದೆ. ದಯವಿಟ್ಟು ನೀವೆಲ್ಲ ಮಾಡ್ತೀರಂತ ಈ ಒಳ್ಳೆ ಅವಕಾಶ ನಿಮ್ ತಳಿಸ್ತೀರಂತ ಹೇಳ್ತಾ ಶಿಕ್ಷೆ ಬಂದಾಯ್ತು. ಅದೇ ರೀತಿ ನಮ್ಮ KP travel ಮಾಲೀಕರಾದಂಥ ಪ್ರಭಾಕರ್ ಅವರು ಒಂದು ಮಾತು ಹೇಳ್ತೀವಿ, ಎಷ್ಟೋ ಏನೇನೋ ಮಾಡ್ತಾ ಇದ್ದೀರಾ, ದಯವಿಟ್ಟು ಹೆಲ್ತು ಎಜುಕೇಶನ್ ಅದಕ್ಕೆ ಇನ್ನೂ ಸ್ವಲ್ಪ ಹೆಚ್ಚಿನ ಗಮನ ಕೊಡಬೇಕು. ಧಾರ್ಮಿಕ ಕಾರ್ಯಕ್ರಮಗಳನ್ನೆಲ್ಲ ಕೊಟ್ಟಿದ್ದೀರಾ, ಯಾರೇ ಬಂದ್ರು ಇಷ್ಟೊತ್ತು ನಾವು ಕೇಳಿಸ್ಕೊಂತ ಇದ್ವು ನಿಜ, ಎಲ್ಲಿಗೆ ಹೋದ್ರು ಯಾವ ಕಡೆ ಹೋದ್ರು ನಿಮ್ಮ ಹೆಸರಿದೆ, ಆ ಹೆಸರನ್ನು ಅಂದೇ ಮುಂದುವರಿಸ್ಕೊಂಡು ಹೋಗ್ಬೇಕಂದ್ರೆ ಹೆಲ್ತು ಎಜುಕೇಶನ್ ಹಾಸ್ಪಿಟ್ಲ್ ಅಂತ ಬಂದ್ರು ನಿಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿ, ಎಜುಕೇಶನ್ ಬಗ್ಗೆ ಬಂದ್ರು ನಿಮ್ಮ ಕೈಯಲ್ಲಷ್ಟು ಸಹಾಯ ಮಾಡಿ, ದೇವಸ್ಥಾನ ಅಂತ ಬಂದ್ರು ಧಾರ್ಮಿಕ ಕಾರ್ಯಕ್ರಮಗಳಿಗೆ ನೀವೇ ನಿಮ್ಮ ಕೈಯಲ್ಲಷ್ಟು ಸಹಾಯ ಮಾಡಿ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ಮಾಡ್ತಾ ಇದ್ದೀರಾ. ಸಾಧಾರಣಕ್ಕೆ ನಮ್ಗೇನೆ ನಾನೇ ಬೇಜಾನ್ ಕೊಡ್ಸಿದ್ದೀನಿ ದೇವಸ್ಥಾನಗಳಿಗೆ, ಸ್ಕೂಲ್ಗೆ. ಈಗ ಬರ್ತಾ ಇದ್ದಾಗ ಮರವೆ ಮನೆ ಮಾಸ್ಟ್ರು ಇವಾಗ ಬಂದಿದಾರೋ ಏನೋ ಗೊತ್ತಿಲ್ಲ ಸರ್, ನಮ್ಮ ಸ್ಕೂಲಲ್ಲಿ ಪ್ರತಿಯೊಂದು ವರ್ಷನೂ ನೀವೆಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ರು. ನನಗೆ ಇಲ್ಲಪ್ಪ ನನ್ನ ಅಂಗ್ಳಿಗೆ ಹೋಗ್ಬೇಕು ಅಂತ, ಇಲ್ಲ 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 ಮನರಂಜನೆ ಕಾರ್ಯಕ್ರಮ ಅಂತ ಏನೋ ಒಂದು ಕಾರ್ಯಕ್ರಮ ಹೇಳಿದ್ರು. MLA ಹತ್ರ ಹೋಗ್ಬಿಟ್ಟು ತಾಲ್ಲೂಕ್ ಮಟ್ಟದಲ್ಲಿ ಟೀಚರ್ಸು ಮಕ್ಕಳು ಎಲ್ಲ ಸೇರಿಸಿ ಒಂದು ಕಾರ್ಯಕ್ರಮ ಮಾಡೋದು, ಅದನ್ನ ಮಾಡ್ಕೊಂಡು ಬರಬೇಕು, ಅದಕ್ಕೆಲ್ಲ ನಿಮ್ ಸಹಕಾರ ಬೇಕು. MLA ಹತ್ರ ಅದು ಪ್ರಭಾಕರ್ ಅಣ್ಣು, ಶ್ರೀಧರ್ ಅಣ್ಣು ನೀವೆಲ್ಲ ಹೋಗ್ಬಿಟ್ಟು ಡೇಟ್ ತಗೊಂಡ್ಬಂದು ನಮ್ಮ ಭಾಗದಲ್ಲಂತ ಕಾರ್ಯಕ್ರಮ ಮಾಡಿಲ್ಲ, ಮಾಡೋಣ ಅಂತ ಹೇಳಿದ್ರು. ಆಯ್ತು ಸರ್, ಇದಾರೆ, ನಾವು ಮಾತಾಡೋಣ, ಮಾಡೋಣ, ಅದರಲ್ಲೇನು ಎರಡನೇ ಮಾತಿದೆಯಾ, ಪ್ರತಿಯೊಂದು ಇದರಲ್ಲಿನ ಕಾರ್ಯಕ್ರಮ ಮಾಡ್ತಾ ಇದ್ದು. ಅದೇ ರೀತಿ ನಮ್ಮ ಊರಿನಲ್ಲಿ ಒಂದು ದೇವಸ್ಥಾನ ಮಾಡ್ತಾ ಇದ್ವು. ಏನ್ ಪ್ರಭಾಕರ್ ಎಲ್ಲ ದುಡ್ಡಾಗೋಗಿದೆಯಪ್ಪ, ಇದೇನೋ ಕಷ್ಟ ಐತೆ ನಮ್, ಎಷ್ಟು ಬೇಕಣ ಅಂದ್ರು. ಅವಾಗ ಎರಡನೇ ಮಾತೇ ಇಲ್ಲ, ಅವಾಗ ಅವಾಗನೇ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದ್ರು. ಉಪ್ಪರಳ್ಳಿ ಕೊಡ್ತು, ಚಿಕ್ಕನಗವಾರದಲ್ಲಿ ಕೊಡ್ಸಿದ್ರು, ಎಲ್ಲೇನಿದ್ರು ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ನೀವು ಮಾಡ್ಕೊಂಡು ಹೋಗ್ತಾ ಇರೋದು ಉಳ್ತಾ ಇಲ್ಲ. ಈಗ ಜನಗಳ ಮನಸ್ಸಲ್ಲಿ ನೀವು ಇದ್ದೀರಾ, ನಿಮ್ಗೆ ಆ ಅವಕಾಶ ಬಂದಾಗ ನಿಮ್ ಋಣ ತೀರಿಸ್ಕೊಂತಾರೆ. ದಯವಿಟ್ಟು ಇನ್ನ ಮುಂದಕ್ಕಿನ್ನು ಇಂಥ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಬೇಕು ಅಂತ ಮತ್ತೊಮ್ಮೆ ನಮ್ಮ KP travel ಮಾಲೀಕರಾದಂತ ನಮ್ಮ ಪ್ರಭಾಕರ್ ಹೇಳುತ್ತಾ ಈ ನಾಲ್ಕು ಮಾತುಗಳನ್ನು ಆಡೋಕೆ ಅವಕಾಶ ಕೊಟ್ಟ ನಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.